ಹಾಯ್, ನಮಸ್ಕಾರ, welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಫ್ಲಿಪ್ಕಾರ್ಟಿಂದ ಒಂದು ಚಾಪಿಂಗ್ ಬೋರ್ಡನ್ನು ತರಿಸಿದ್ದೆ. ಈಗಾಗಲೇ ನಾನು ಅಡುಗೆ ಸ್ಟಾರ್ಟ್ ಮಾಡಿದ್ನಲ್ಲ, ಆವಾಗ ಪ್ಲಾಸ್ಟಿಕ್ ಚಾಪಿಂಗ್ ಬೋರ್ಡನ್ನು ಬಳಸ್ತಿದ್ದೆ. ಆಮೇಲೆ ನಿಧಾನಕ್ಕೆ ಗೊತ್ತಾಗ್ತಾ ಹೋಯಿತು, ಪ್ಲಾಸ್ಟಿಕ್ ಚಾಪಿಂಗ್ ಬೋರ್ಡ್ ತುಂಬಾ ಒಳ್ಳೆಯದಲ್ಲ, ಆರೋಗ್ಯಕ್ಕೆ ತುಂಬಾ ಹಾನಿಕರ ಅಂತ ಗೊತ್ತಾದ ನಂತರ ನಾನು ಅದಾದಮೇಲೆ ವುಡ್ ಚಾಪಿಂಗ್ ಬೋರ್ಡನ್ನು ಬಳಸ್ತಾ ಇದ್ದೆ. But wood chopping board problem ಏನು ಅಂತಂದರೆ, ಅದು ಮಧ್ಯದಲ್ಲಿ ಬಿರುಕು ಬರುತ್ತೆ ಅಥವಾ ತುದಿ ಕಡೆ ಸೈಡ್ಸ್ ಎಲ್ಲ ತುಂಬಾ ಕಪ್ಪಗಾಗ್ತಾ ಹೋಗುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರೂ ಅದನ್ನು ಮೇಂಟೆನೆನ್ಸ್ ಮಾಡೋದು ತುಂಬಾ ಕಷ್ಟ ಅಂಥೇಳಿ ಫೈನಲಿ ಈ ಸಲ ನಾನು ಸ್ಟೈನ್ಲೆಸ್ ಸ್ಟೀಲಿನ ಚಾಪಿಂಗ್ ಬೋರ್ಡನ್ನು ತರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ, ತುಂಬಾ ಒಳ್ಳೆ ರಫ್ ಯೂಸ್ ಕೂಡ ಮಾಡ್ಬೋದು ಅಂತ ಅನ್ನಿಸ್ತು. ನನಗಂತೂ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತಾ ಇದೆ. ಯಾರಿಗಾದರೂ ಬೇಕಾದರೆ ತೊಗೊಳ್ಬೋದು. ಸುಮ್ಮನೆ ನಾನು ತೊಗೊಂಡಿರೋ ವಸ್ತುವನ್ನು ಚೆನ್ನಾಗಿದೆ ಅಂತ ಹೇಳಿ ತೋರಿಸ್ದೆ ಅಷ್ಟೇ. ಇದಾದಮೇಲೆ ನೆಕ್ಸ್ಟ್ ಡೇ Christmas ದಿವಸ ಎಲ್ಲರಿಗೂ ರಜೆ ಇತ್ತು. ಮಗಳು, ಹಸ್ಬೆಂಡು ಎಲ್ಲರೂ ಮನೇಲೇ ಇದ್ದರು. ಬೆಳಗಿನ ತಿಂಡಿಗೆ ನಾನು ಸಿಂಪಲ್ಲಾಗಿ ಮಸಾಲೆ ಅವಲಕ್ಕಿಯನ್ನು ಮಾಡ್ಕೊಂಡಿದ್ದೆ. ಎಲ್ಲರೂ ಮನೇಲಿದ್ದಾರೆ ಅಂದಮೇಲೆ ಅಡುಗೆಯನ್ನು ಕೂಡ ಸ್ವಲ್ಪ ಚೆನ್ನಾಗಿ ಮಾಡಬೇಕಾಗತ್ತೆ. ಬಾಕಿ ದಿನ ಆದರೆ ಹೇಗೋ ಒಂದು ರೈಸ್ ಬಾತು ಅಥವಾ ಪಲಾವ್ ಏನಾದರೂ ಒಂದು ಒನ್ ಪಾಟ್ ಮೀಲ್ ಅಂತ ಹೇಳ್ತಾರಲ್ಲ, ಆ ಥರ ಮಾಡ್ಬೋದು. ಬಟ್ ಎಲ್ಲರೂ ಮನೇಲಿರುವಾಗ ಒಂದು ಎರಡು ಮೂರು ವೆರೈಟಿ ಮಾಡಿದ್ರೆ ಎಲ್ರಿಗೂ ಕೂತ್ಕೊಂಡು ಒಟ್ಟಿಗೆ ಕೂತ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತಲ್ವ. ಹಾಗಾಗಿ ನಾನೇನು ಮಾಡಿದೆ ಅಂದರೆ, ನಿನ್ನೆ ರಾತ್ರಿ ಮಾಡಿದಂಥ ಟೊಮೆಟೊ ಸಾರು ಹಾಗೆ ಮಿಕ್ಕಿತ್ತು, ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನನಗೆ ಬೇಕಾಗಿರುವಂಥ ತರಕಾರಿ ಯಾವುದೆಲ್ಲ ಇದೆ ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದಾದಮೇಲೆ ಒಂದು ಕುಕ್ಕರ್ ಪಾತ್ರೆಗೆ ಒಂದು ಸ್ವಲ್ಪ ತೊಗರಿ ಬೇಳೆಯನ್ನು ತೊಗೊಂಡು ಅದನ್ನು ತೊಳೆದು ಇಟ್ಕೊಂಡೆ. ನಂತರ ಹೆಚ್ಚಿದಂಥ ಎಲ್ಲ ತರಕಾರಿಗಳನ್ನು ಸೇರಿಸ್ಕೊಂಡು, ನಾನು ಸಾಮಾನ್ಯವಾಗಿ ಏನು ಮಾಡ್ತೀನಿ ಅಂದರೆ ಒಂದೇ ತರಕಾರಿ sambar ಮಾಡೋಕ್ಕಿಂತ ಎಲ್ಲ ತರಕಾರಿಗಳನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಇದಾದಮೇಲೆ ನೆನ್ನೆ ರಾತ್ರಿ ಮಿಕ್ಕಿತ್ತು ಅಂತ ಹೇಳಿದ್ನಲ್ಲ ಆ ಟೊಮೆಟೊ ಸಾರು, ಅದನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಒಂದು ಚೂರೇ ನೀರು ಸೇರಿಸ್ಕೊಂಡೆ. ಈಗ ನಾನು ಇದನ್ನು ಕುಕ್ಕರ್ನಲ್ಲಿ ಒಂದು ಎರಡು ವಿಸಿಲ್ ಆಗೋ ತನಕ ಕೂಗಿಸ್ಕೊಳ್ತೀನಿ. ಕುಕ್ಕರ್ ಆಗೋಷ್ಟರಲ್ಲಿ ನಾನೇನು ಮಾಡ್ತೀನಿ, ಒಂದು ಪ್ಯಾನ್ಗೆ ಒಂದೆರಡು ಚಮಚ ಆಗೋಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇವತ್ತು ಚೌಳಿಕಾಯಿ ಪಲ್ಯವನ್ನು ಕೂಡ ಮಾಡೋಳಿದ್ದೆ. ಹಾಗಾಗಿ ನಿನ್ನೆ ನಾನು ಚೌಳಿಕಾಯಿಯನ್ನು ಸೌಸ್ಬಿಟ್ಟು ಹೆಚ್ಚಿ ಇಟ್ಕೊಂಡಿದ್ದೀನಿ. ಹೆಚ್ಚೋದೇ ತುಂಬಾ ಟೈಮ್ ತೊಗೊಳುತ್ತೆ ಇದು, ಬಾಕಿ ಉಳಿದಂತೆ ಪಲ್ಯ ಮಾಡೋದೇನು ಹೆಚ್ಚಿಗೆ ಟೈಮ್ ತೊಗೊಳ್ಳಲ್ಲ. ಸ್ವಲ್ಪ ಎಣ್ಣೆಯಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಆಗೋ ತನಕ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ನನಗೆ ತೆಂಗಿನ ತುರಿ ಬೇಕಾಗಿತ್ತು ಈ ಒಂದು ಪಲ್ಯಕ್ಕೆ ಹಾಕೋಕ್ಕೆ, ಅದಕ್ಕೋಸ್ಕರ ನಾನಿಲ್ಲಿ ತೆಂಗಿನ ತುರಿಯನ್ನು ಕೂಡ ಮಾಡ್ಕೊಂಡಿದ್ದಾಯಿತು. ಚೌಳಿಕಾಯಿ ಪಲ್ಯ ತಿನ್ನೋದಕ್ಕಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಬಟ್ ಅದನ್ನು ಕಟ್ ಮಾಡೋದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಾಗಾಗಿ ಏನಾದರೂ ಟಿ ವಿ ನೋಡಬೇಕಾದ್ರೆ ಅಥವಾ ಏನಾದರೂ ಒಂದು ಟೈಮ್ ಪಾಸ್ ಮಾಡ್ತಿರ್ತೀವಲ್ಲ, ಆವಾಗಲೇ ಇದನ್ನು ಮಾಡ್ಕೊಬಿಟ್ರೆ ಸಾಕಷ್ಟು ಟೈಮ್ ಕೂಡ ಉಳಿತಾಯ ಆಗತ್ತೆ ಅಂತಲೇ ಹೇಳ್ಬೋದು. ಈಗ ನಾನು ಅದಕ್ಕೆ ಬೇಕಾಗಿರುವಂಥ ಟೊಮೆಟೊ, ಈರುಳ್ಳಿಯನ್ನು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಚೌಳಿಕಾಯಿಯನ್ನು ಮಧ್ಯದಲ್ಲಿ ಕೈ ಆಡ್ತಾ ಇದ್ದೆ. ಇವಾಗ ನೋಡಿ ಇದು ಇಷ್ಟ ಆದರೆ ಚೆನ್ನಾಗಿ ಬೆಂದಿದೆ, ಸಾಕು ಇಷ್ಟ ಆದರೆ. ಕೆಲವು ಕಡೆ ಡೈರೆಕ್ಟಾಗಿ ಇದನ್ನು ಒಗ್ಗರಣೆಗೆ ಹಾಕಿಬಿಡ್ತಾರೆ. ನಾನು ಈ ಥರ ಪ್ರಿಫರ್ ಮಾಡ್ತೀನಿ. ಮುಂಚೆನೇ ಹುರಿದು ಒಂದು ತಟ್ಟೆಗೆ ತೆಗೆದಿಟ್ಕೊಳ್ತೀನಿ, ಅದಾದಮೇಲೆ ಅದನ್ನು ಒಗ್ಗರಣೆಗೆ ಸೇರಿಸ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ನಾವು ಎಣ್ಣೆಯಲ್ಲೇ ಈ ಒಂದು ಚೌಳಿಕಾಯಿಯನ್ನು ಹುರಿದಿರೋದ್ರಿಂದ ಟೇಸ್ಟ್ ಕೂಡ ಅದರದ್ದು ಜಾಸ್ತಿ ಆಗಿರುತ್ತೆ. ಹಾಗಾಗಿ ನನಗೆ ಈ ಥರ ಪ್ರಿಫರ್ ಮಾಡ್ತೀನಿ. ಈಗ ಒಂದು ಅದೇ ಪ್ಯಾನ್ಗೆ ನಾನು ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ಹೆಚ್ಚಿಟ್ಟುಕೊಂಡಿರುವಂಥ ಈರುಳ್ಳಿ ಮತ್ತು ಟೊಮೆಟೊವನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಟೊಮೆಟೊ ಚೆನ್ನಾಗಿ ಮೆತ್ತಗಾಗೋ ತನಕ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟ ಆದರೆ ಸಾಕು. ಈಗ ನಾನು ಹುರಿದಿಟ್ಕೊಂಡಿದ್ನಲ್ಲ ಚೌಳಿಕಾಯಿ, ಅದನ್ನು ಇದಕ್ಕೆ ಸೇರಿಸ್ಕೊಂಡು ಅದಕ್ಕೆ ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ. ಹಾಗೆ ನಾನು ಇದಕ್ಕೆ ಖಾರಕ್ಕೆ ಇದುವರೆಗೂ ಏನೂ ಬಳಸಿಲ್ಲಲ್ಲ, ಹಾಗಾಗಿ ಒಂದು ಸ್ವಲ್ಪ ಖಾರ ಪುಡಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಹಾಗೆ ಒಂದು ಸ್ವಲ್ಪ ಹುಣಸೆ ರಸವನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ತೀನಿ. ಅಷ್ಟೊತ್ತಲ್ಲೇ ಹಸ್ಬೆಂಡು ಟೀ ಮಾಡಿಕೊಡ್ತೀಯಾ ಅಂತ ಕೇಳ್ತಾಯಿದ್ರು. ನಾನು ಇವಾಗ ಒಂದು ವರ್ಷ ಆಯಿತು ಹೆಚ್ಚು ಕಡಿಮೆ ನಾನು ಟೀಯನ್ನು ಕುಡಿಯೋದು ಬಿಟ್ಬಿಟ್ಟಿದ್ದೀನಿ. ಮುಂಚೆ ನಾನು ಟೀ ಮತ್ತು ಕಾಫಿ ಎರಡನ್ನೂ ಕುಡಿತಿದ್ದೆ. ಹಾಗಾಗಿ ಈಗ ನಾನು ಹಸ್ಬೆಂಡ್ಗೆ ಟೀಯನ್ನು ಮಾಡಿದೆ, ಹಾಗೆ ನನಗೂ ಕೂಡ ಕಾಫಿಯನ್ನು ಕೂಡ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಕೊಂಡು ಬಂದೆ. ಅಷ್ಟರಲ್ಲಿ ನೋಡಿ ಇಲ್ಲಿ ಪಲ್ಯ ಕೂಡ ಚೆನ್ನಾಗಿ ಬೆಂದಿತ್ತು. ಇಷ್ಟ ಆದರೆ ಸಾಕು, ಪಲ್ಯ ರೆಡಿ ಇದೆ ತಿನ್ನೋದಕ್ಕೆ. ಇದಂತೂ ದೋಸೆ ಮತ್ತು ರೊಟ್ಟಿ ಮಾಡ್ತೀವಲ್ಲ, ಅಕ್ಕಿ ರೊಟ್ಟಿ, ಇದಕ್ಕೆಲ್ಲ ಸಖತ್ ಕಾಂಬಿನೇಷನ್ನು. ಫೈನಲ್ ಆಗಿ ಇದಕ್ಕೆ ಫ್ರೆಶ್ ತೆಂಗಿನ ತುರಿಯನ್ನು ಹಾಕಿಬಿಟ್ರೆ ಸೂಪರ್ ಆದಂಥ ಚೌಳಿಕಾಯಿ ಪಲ್ಯ ತಿನ್ನೋದಕ್ಕೆ ರೆಡಿ ಇದೆ. ಈಗ ಇದನ್ನು ಒಂದು ತಟ್ಟೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಪ್ಯಾನಲ್ಲೇ ಇಡೋಕ್ಕೆ ಹೋಗಲ್ಲ ನಾನು, ತಕ್ಷಣ ಅಡುಗೆ ಮಾಡಿದಾದ ನಂತರ ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ತೊಳೆದು ಬಿಡ್ತೀನಿ. ಪಲ್ಯ ಆಗೋಷ್ಟರಲ್ಲಿ ಇಲ್ಲಿ sambar ಕತೆ ಕೂಡ ಚೆನ್ನಾಗಿ ಆಗ್ತಾಯಿತ್ತು. ಅಂದರೆ ಕುಕ್ಕರ್ ಕೂಡ ತಣ್ಣದಿದೆ, ಹಾಗೆ sambar ಇಷ್ಟು ರೆಡಿ ಇದೆ. ಅದಕ್ಕೆ ನಾನು ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಉಪ್ಪು, huli, ಖಾರ ಮೇಲಿನಿಂದ ಹಾಕ್ಕೊಂಡು ಅದರ ಟೇಸ್ಟನ್ನು ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೆ. ಸಾಮಾನ್ಯವಾಗಿ ಈ ಥರ ಸಾರುಗಳು ಯಾವುದಾದ್ರೂ ಉಳಿದ್ರೆ ಅದನ್ನು ಮತ್ತೆ ಸಪ್ರೇಟಾಗಿ ಹಾಗೆ ಇಟ್ಕೊಂಡು ಮಾಡೋದಕ್ಕಿಂತ ಅದನ್ನು ಈ ಥರ sambar ಮಾಡೋಂಗಿದ್ರೆ ಅದಕ್ಕೆ ಮಿಕ್ಸ್ ಮಾಡಿಬಿಡ್ತೀನಿ. ಫೈನಲಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗಾರ್ನಿಷ್ ಮಾಡಿಕೊಂಡು ಅದನ್ನು ಕುದಿಸ್ಕೊಂಡು ನನ್ನ sambar ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ಒಂದು ಸ್ವಲ್ಪ ಇಲ್ಲಿ ಗ್ಯಾಸನ್ನೆಲ್ಲ ಅಲ್ಲಲ್ಲಿಂದಲ್ಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ.
ಸೂಪರ್ ಆದಂಥ ಬೀಟ್ರೂಟು ಮಿಕ್ಸ್ಡ್ ತರಕಾರಿ sambar ರೆಡಿ ಇದೆ. ಹಾಗೆ ಇವತ್ತಿನ ಸಂಜೆಗೆ gobi manchurian ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಇಲ್ಲಿ ಗೋಬಿಯನ್ನು ಕೂಡ ಕಟ್ ಮಾಡಿಕೊಂಡು ಕುದಿಯುವ ನೀರಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಸಂಜೆ ಟೀ ಟೈಮ್ ಆಗ್ತಾ ಬಂತು. ನಾನೇನು ಮಾಡ್ತಿದ್ದೀನಿ, ಚಿಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟು ಇರಲಿಲ್ಲ, ಹಾಗಾಗಿ ಇಲ್ಲಿ ತುರಿದು ಅದನ್ನು ರೆಡಿ ಮಾಡಿಕೊಂಡೆ. ಇಲ್ಲಿ ಒಂದು ತಟ್ಟೆಗೆ ನಾನು ಮೈದಾ ಹಿಟ್ಟು, ಕಾರ್ನ್ಫ್ಲೋರು, ಹಾಗೆ ಖಾರ ಪುಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಒಂಚೂರು ಸೋಯ್ ಸಾಸು, ಹಾಗೆ ಫೈನಲಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈಗಂತೂ ಗೋಬಿ ಮಂಚೂರಿ ಪ್ರತಿಯೊಬ್ಬರು ಮಾಡೋದನ್ನು ಕಲ್ತ್ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಪ್ರತಿಯೊಬ್ಬರು ಅವ್ರವ್ರ ಮನೇಲಿ ಮಂಚೂರಿ ಮಾಡ್ತೀನಿ ಮಂಚೂರಿ ಮಾಡ್ತೀನಿ ಅಂತ ಹೇಳ್ತಿರ್ತಾರೆ ನಾನು ಫ್ರೆಂಡ್ಸನ್ನೆಲ್ಲ ಮೀಟ್ ಮಾಡಿದಾಗ. ಸೊ ಇದೊಂದು ತುಂಬಾ ಈಸಿಯಾದ ತಿಂಡಿ. ನಾವೆಲ್ಲ ಚಿಕ್ಕವರಿದ್ದಾಗ ಗೋಬಿ ಮಂಚೂರಿ ಅಂತಂದ್ರೇ ಒಂದು ಅದೊಂದು ದೊಡ್ಡ ಸ್ನ್ಯಾಕ್ ಥರ ಫೀಲ್ ಮಾಡ್ಕೊಳ್ತಿದ್ವಿ. ಎಲ್ಲಾದರೂ ಹೋದರೆ ಗೋಬಿ ಮಂಚೂರಿ ತಿನ್ನೋದು ಅಂದರೆ ಅದೊಂದು ದೊಡ್ಡ ವಿಶೇಷ. ಅಂದರೆ ಮನೇಲಿ ಮಾಡಬಹುದು ಅನ್ನೋ ಕಲ್ಪನೆ ಅಷ್ಟು ಅಷ್ಟಾಗಿ ಇರಲಿಲ್ಲ. ಬಟ್ ಇವಾಗ ಇದೊಂಥರ ನಾರ್ಮಲ್ ಅನ್ನ ಅಥವಾ sambar ಮಾಡ್ದಂಗೆ ಆಗಿಬಿಟ್ಟಿದೆ ಅಂತ ನನಗಂತೂ ಅನಿಸುತ್ತೆ. ನಮ್ಮ ಮನೇಲಂತೂ ಎರಡು ತಿಂಗಳಿಗೊಮ್ಮೆ ಆದರೂ ಗೋಬಿ ಮಾಡೇ ಮಾಡ್ತೀನಿ ನಾನಂತೂ. ಈಗ ನಾನು ಗೋಬಿಯನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಹಿಟ್ಟಿಗೆ ಹಾಕ್ಕೊಂಡು ಒಂದು ಲೇಯರ್ ಬರಬೇಕು ಆ ರೀತಿ ಮಾಡಿಕೊಂಡು ಬಿಸಿ ಬಿಸಿ ಎಣ್ಣೆಯಲ್ಲಿ ಕರ್ಕೊಂಡು ಸೈಡಲ್ಲಿ ಇಟ್ಕೊಂಡೆ. ಇದಾದಮೇಲೆ ಇನ್ನೊಂದು ಪ್ಯಾನ್ಗೆ ಒಂಚೂರು ಎಣ್ಣೆ, ಆಮೇಲೆ ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆ ದೊಡ್ಡಕ್ಕೆ ಕಟ್ ಮಾಡ್ಕೊಂಡಿರುವಂಥ ಕ್ಯಾಪ್ಸಿಕಮ್ಮು ಇದನ್ನೆಲ್ಲ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಈ ತರಕಾರಿ ಎಲ್ಲ ಸ್ವಲ್ಪ ಕ್ರಂಚಿನೆಸ್ ಹಾಗೇ ಇರಬೇಕು, ತುಂಬ ಮೆತ್ತಗಾಗಬಾರ್ದು. ಅದಾದಮೇಲೆ ಇದಕ್ಕೆ tomato sauce, chilli sauce, soya sauce ಮೂರನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತೀನಿ. ಇದಾದಮೇಲೆ ನನಗೆ ಒಂಥರ ಸ್ಲರಿ ರೀತಿಯಾಗಿ ಬೇಕು ಅಂಥೇಳಿ ಈಗಾಗಲೇ ನಾನು ಕಾರ್ನ್ಫ್ಲೋರನ್ನು ನೀರಲ್ಲಿ ಕರಡ್ಬಿಟ್ಟು ಒಂದು ತಟ್ಟೆಯಲ್ಲಿ ರೆಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟು ಮಾಡ್ಕೊಂಬಿಟ್ರೆ ನಮ್ಮ ಸ್ಲರಿ ಅಥವಾ ಇದೊಂದು ಏನು ಹೇಳ್ತಾರೆ ಇದಕ್ಕೆ ಬೇಸು ರೆಡಿ ರೆಡಿ ಆಯಿತು. ಈಗ ನಾನು ಮುಂಚೆನೇ ಕರೆದಿಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫೈನಲಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿನ ಜೊತೆ ಗಾರ್ನಿಷ್ ಮಾಡ್ಕೊಂಬಿಟ್ರೆ ರುಚಿ ರುಚಿಯಾದ ಗೋಬಿ ಮಂಚೂರಿ ತಿನ್ನೋದಕ್ಕೆ ರೆಡಿ ಇರುತ್ತೆ. ಹೊರಗಡೆ ಅಂತೂ ಆರಾಮಾಗಿ ಸಿಗತ್ತೆ, ಬಟ್ ಅಲ್ಲಿ ಸಾಕಷ್ಟು ಟೇಸ್ಟ್ ಟೇಸ್ಟಿಂಗ್ ಪೌಡರ್ ಇರ್ಬೋದು ಅಥವಾ ಈಗಂತೂ ಕಲರ್ ಬ್ಯಾನ್ ಮಾಡಿದ್ದಾರೆ ಬಿಡಿ, ಕಲರ್ ಹಾಕ್ತಾಯಿಲ್ಲ ಯಾರೂ. ಸೊ ಅದನ್ನೆಲ್ಲ ನಾವು ಅವಾಯ್ಡ್ ಮಾಡ್ಬೋದು, ಮನೆಯಲ್ಲೇ ಈ ರೀತಿಯಾಗಿ ಹೈಜಿನಿಕ್ಕಾಗಿ ಮಾಡ್ಕೊಂಬಿಡ್ಬೋದು ಅಂತ ನನಗಂತೂ ಅನಿಸುತ್ತೆ. ಬಟ್ ಏನು ಅಂದರೆ ಟೈಮ್ ಇರಬೇಕಷ್ಟೇ, ಅರ್ಜೆಂಟಲ್ಲಿ ಆಗುವಂಥದ್ದಲ್ಲ ಇದೆಲ್ಲ. ಸೊ ಇವತ್ತಿನ ನನ್ನ vlog ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು, ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕನ್ನು ಕೊಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ಹೊಸ ವಿಡಿಯೋದೊಡನೆ ಭೇಟಿಯಾಗೋಣ. ಹಾಗೆ ನಮ್ಮದು ಒಂದು ಸ್ಟಿಚಿಂಗ್ ಚಾನಲ್ ಕೂಡ ಇದೆ, ನೂಲು ಕ್ರಿಯೇಷನ್ಸ್ ಅಂತ ಹೇಳಿ. ನಿಮ್ಗೆ ಯಾರಿಗಾದ್ರು ಸ್ಟಿಚಿಂಗಲ್ಲಿ ಆಸಕ್ತಿ ಇದ್ದರೆ ಖಂಡಿತ ಅಲ್ಲೂ ಕೂಡ ನೋಡಿ, ಮತ್ತು ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you. ನಾನು ಸಿಗ್ತೀನಿ ಮತ್ತೊಂದು ಹೊಸ ಹೊಸ vlog ನೋಡೋಣ. vlog ನೋಡೋದಕ್ಕಾಗಿ ಧನ್ಯವಾದಗಳು. Thank you. Bye.